ಆನೇಕಲ್ ತಾಲೂಕಿನ ತೆಲಗರಹಳ್ಳಿ ಗ್ರಾಮದಲ್ಲಿ JJM ಕೆಲಸ ಮಾಡಿರುವುದನ್ನು ನೋಡಿದರೆ ಬಹುಶಃ ಇದರ ಅನುಷ್ಠಾನಕ್ಕೆ ತಂದವರು ಅಲ್ಲೇ ಮೂರ್ಛೆ ಹೋಗ್ತಾರೆ ಎಂಬುದರಲ್ಲಿ ಯಾವುದೇ ಸಂಶಯವಿಲ್ಲ. ಬಹುಶಃ ತಾಲೂಕಿನಲ್ಲಿ ಈತನಿಗಿಂತ ವರ್ಸ್ಟ್ ಕಾಂಟ್ರಾಕ್ಟರ್ ಏನು ಬೇರೆ ಯಾರು ಕೂಡ ಇರೋದಿಲ್ಲ ಅಂತ ಕಾಣುತ್ತೆ. ಪಿಡಿಒಗಳ ಪರಿಶೀಲನೆ ಇಲ್ಲದೆ ಜಲಜೀವನ್ ಮಿಷನ್ ಅಪ್. ಕನಿಷ್ಠ ಪಕ್ಷ ಎರಡು ಮುಕ್ಕಾಲು ಅಡಿಯಾದರೂ ಡೆಪ್ತ್ ಇರಬೇಕು. ಈ ಇಂದ್ರಕುಮಾರ್ ಬೆಚ್ಚಗೆ ಕಚೇರಿಯಲ್ಲಿ ಕುಳಿತುಕೊಂಡ್ರೆ ಹೇಗೆ ಸ್ವಾಮಿ? ನೂರ ಎಂಬತ್ನಾಲ್ಕು ಗ್ರಾಮಗಳು ಇ ವಿಠಲ್ ರವರಿಗೆ ಒಂದು ವಾಹನವಾದರೂ ಕೊಡಿಸಿದ್ರೆ ಬಹುಶಃ ಎಲ್ಲ ಗ್ರಾಮಗಳಿಗೂ ಭೇಟಿ ನೀಡಬಹುದು. ಇಲಾಖೆಯ ಕುಂದುಕೊರತೆಗಳನ್ನು ಗಮನಿಸಿ ಪೂರ್ವ ತಯಾರಿ ಮಾಡಿ, ಇಲ್ಲದ ಪಕ್ಷ ಬಹು ಕೋಟಿ ರೂಪಾಯಿಗಳ ಕಾಮಗಾರಿ ನೀರಿನಲ್ಲಿ ಹೋಮ ಮಾಡಿದಂತೆ ಆಗುತ್ತೆ. ಆದರೆ ಇಲ್ಲೊಬ್ಬ ಕಾಂಟ್ರಾಕ್ಟರ್ ಒಂದು ಅಡಿ ಅಗೆದು ಪೈಪ್ ಹಾಕಿ ಬಿಲ್ಗಾಗಿ ಕಾಯ್ತಾ ಇದ್ದಾನೆ. ಇಂಜಿನಿಯರ್ ಮಹದೇವಪ್ಪನವರೇ, ಎಇ ವಿಠಲ್ ರವರೇ, ಯಾರು ಈತ ಕಾಂಟ್ರಾಕ್ಟರ್? ಕೂಡಲೇ ನೋಟಿಸ್ ಜಾರಿ ಮಾಡಿ ಕೆಲಸ ಪರಿಪೂರ್ಣ ಮಾಡಿಸಿ. ಭಾರೀ ವಾಹನಗಳು ರಸ್ತೆಯಲ್ಲಿ ಬಂದರೆ ಮುಗಿಯಿತು ಜಲಜೀವನ್ ಮಿಷನ್ ಕಥೆ. ಕುಡಿಯುವ ನೀರು ಹಾಹಾಕಾರವನ್ನು ನೀಗಿಸಲು ಸರ್ಕಾರ ಇನ್ನಿಲ್ಲದ ಕಸರತ್ತು ಮಾಡ್ತಾ ಇದೆ. ಆದರೆ ಕಾಂಟ್ರಾಕ್ಟರ್ಗಳ ಬೇಜವಾಬ್ದಾರಿ, ಅವೈಜ್ಞಾನಿಕತೆಯಿಂದ ಜೆಜೆ ಮಿಷನ್ ಹಳ್ಳ ಹಿಡಿದಿದೆ. ಅಲ್ಲದೆ ಕೋಟ್ಯಾಂತರ ರೂಪಾಯಿಗಳ ಅನುದಾನದಲ್ಲಿ ಹಾಕಿಸಿದ ರಸ್ತೆಗಳೆಲ್ಲ ಡ್ಯಾಮೇಜ್ ಆಗಿದೆ. ಪೈಪ್ಲೈನ್ ಮುಚ್ಚಿದ ನಂತರ ಕನಿಷ್ಠ ಪಕ್ಷ ಮೂರು ನಾಲ್ಕು ಇಂಚು ಕಾಂಕ್ರೀಟ್ ಹಾಕದೆ ಒಂದು ಎರಡು ಇಂಚಿನಲ್ಲಿ ಕಾಂಕ್ರೀಟ್ ಹಾಕಿದರೆ ಉಳಿಯುವುದೇ ರಸ್ತೆಗಳು. ಗ್ರಾಮಗಳಲ್ಲಿ ಸಾರ್ವಜನಿಕರು ಎಚ್ಚೆತ್ತುಕೊಂಡು ನಿಮ್ಮ ನಿಮ್ಮ ಗ್ರಾಮಗಳಲ್ಲಿ ಸುಸಜ್ಜಿತವಾಗಿ ಕೆಲಸ ಕಾರ್ಯವನ್ನ ಖುದ್ದು ನೀವೇ ಗಮನಿಸಿ. ವರದಿ Anand Kumar, K ninety nine Kannada news channel, Anekal.